ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಪುದುಚೇರಿ ದಾದರ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಅನಾಮಿಕ ವ್ಯಕ್ತಿಯಿಂದ ಐದು ಜನರಿಗೆ ಚಾಕು ಇರಿತ ಮಾಡಿದ್ದಾರೆ. ಇದರಲ್ಲಿ ಓರ್ವ ಮೃತಪಟ್ಟಿದ್ದು, ಮೃತನ ಕುಟುಂಬಕ್ಕೆ ರೈಲ್ವೆ ಇಲಾಖೆಯಿಂದ ಪರಿಹಾರ ನೀಡಲಾಗುತ್ತೆ ಅಂತ ರೈಲ್ವೆ ಡಿಐಜಿ ಶರಣಪ್ಪ ಹೇಳಿದ್ದಾರೆ. ಶುಕ್ರವಾರ Belagavi ಜಿಲ್ಲಾಸ್ಪತ್ರೆಯ ಬಳಿ ಮಾತನಾಡಿದ ಅವರು, ರೈಲ್ವೆಯಲ್ಲಿ ಹಲ್ಲೆ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಐಪಿಸಿ ಸೆಕ್ಷನ್ 302, 307, 332, 353ರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಘಟನೆ ನಡೆದದ್ದು ಪುದುಚೇರಿ ದಾದರ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ನಡೆದಿದೆ ಎಂದರು. ಅನಾಮಿಕ ಪ್ರಯಾಣಿಕ ಟಿಕೆಟ್ ವಿಚಾರಕ್ಕೆ ಟಿಸಿ ಮೇಲೆ ಹಲ್ಲೆ ಮಾಡಲು ಮುಂದಾಗ್ತಾನೆ. ಅವರ ಸಹಾಯಕ್ಕೆ ಬಂದ ಕೋಚ್ ಹೆಲ್ಪಿಂಗ್ ಸ್ಟಾಫ್ ಮೇಲೆ ಹಲ್ಲೆಯಾಗಿದೆ. ಅದರಲ್ಲಿ ಓರ್ವ ಮೃತಪಟ್ಟಿದ್ದಾನೆ. ಈಗಾಗಲೇ ರೈಲ್ವೆ ಇಲಾಖೆಯೊಂದಿಗೆ ಮಾತನಾಡಲಾಗಿದೆ. ಮೃತ ದೇವರ್ಷಿ ವರ್ಮಾ ಕುಟುಂಬಕ್ಕೆ ರೈಲ್ವೆ ಇಲಾಖೆಯಿಂದ ಪರಿಹಾರ ನೀಡಲಾಗ್ತಾ ಇದೆ ಎಂದರು. ಹಲ್ಲೆ ಮಾಡಿದ ಆರೋಪಿ ಪತ್ತೆಗೆ ಆರ್ಪಿಎಫ್, ಜಿಆರ್ಪಿ ಮತ್ತು ಸ್ಥಳೀಯ ಪೊಲೀಸರ ನೇತೃತ್ವದಲ್ಲಿ ತಂಡ ರಚನೆ ಮಾಡಲಾಗಿದೆ. ನಾಲ್ಕು ವಿಶೇಷ ತಂಡವನ್ನ ಈಗಾಗಲೇ ರಚನೆ ಮಾಡಲಾಗಿದೆ. ಅವರು ಕೂಡ ತನಿಖೆ ಕೈಗೊಂಡಿದ್ದಾರೆ ಎಂದರು. ಜಿಆರ್ಪಿ ಪೊಲೀಸ್ ಸಿಬ್ಬಂದಿಗಳ ಸಂಖ್ಯೆ ಕಡಿಮೆ ಇದೆ, ಅದನ್ನ ಹೆಚ್ಚಿಸಲು ಕ್ರಮ ಕೈಗೊಳ್ತೀವಿ. ಆರೋಪಿಯು ಚಲಿಸುವ ಟ್ರೈನ್ನಲ್ಲಿ ಇಳಿದಿರುವಂತಹ ಮಾಹಿತಿ ಇದೆ. ಆರ್ಪಿಎಫ್ ಪೊಲೀಸರು ಘಟನೆ ಆದಾಗ ಇರಲಿಲ್ಲ. ನಮ್ಮ ರಾಜ್ಯದಲ್ಲಿ ದಿನಕ್ಕೆ 1400 ಟ್ರೈನ್ ಓಡಾಡ್ತವೆ. ಆದ್ರೆ ನಮ್ಮ ಸಿಬ್ಬಂದಿ ಇರುವುದು ಕೇವಲ 830 ಮಾತ್ರ. ಒಂದು ಟ್ರೈನ್ಗೆ ಒಬ್ಬ ಸಿಬ್ಬಂದಿಯನ್ನು ಕೂಡ ಹಾಕಲು ನಮಗೆ ಆಗದ ಪರಿಸ್ಥಿತಿ ಇದೆ. ಕ್ರೈಮ್ ಹಾಗೂ ಸೂಕ್ಷ್ಮ ಪ್ರದೇಶಗಳ ಆಧಾರದ ಮೇಲೆ ಸಿಬ್ಬಂದಿಯನ್ನ ನಿಯೋಜನೆ ಮಾಡ್ತಾ ಇದ್ದೇವೆ ಎಂದರು.
ಘಟನೆ ಯಾವಾಗ ಯಾವಾಗ ಆಯ್ತು, ಎಲ್ಲಾಯ್ತು, ಏನು ಡೀಟೇಲ್ ಆಗಿ.
Belagavi railway police station ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಪ್ರಕರಣ 302, 307, 332, 353, 504 IPC ಸೆಕ್ಷನ್ಗಳಲ್ಲಿ ಪ್ರಕರಣ ದಾಖಲಾಗಿದೆ. ಇದು ಟಿಟಿ ಏನು ಪುದುಚೇರಿ ಮತ್ತು ದಾದರ್ ಎಕ್ಸ್ಪ್ರೆಸ್ ಟ್ರೈನ್ 11006, ಆ ಟ್ರೈನಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು. S8 ಕೋಚಲ್ಲಿ ಒಬ್ಬ ಅನ್ಆಥರೈಸ್ಡ್ ಪ್ಯಾಸೆಂಜರ್ ಅವನಿಗೆ ಟಿಕೆಟ್ ಕೇಳುವ ವಿಚಾರದಲ್ಲಿ ವಾಗ್ವಾದ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಸಡನ್ ಆಗಿ ಅವನು ಟಿಟಿ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಬರ್ತಾನೆ. ಅವರ ಸಹಾಯಕ್ಕೆ ಬಂದ ಏನು ಕೋಚ್ ಹೆಲ್ಪಿಂಗ್ ಸ್ಟಾಫ್ ಇದ್ದಾರೆ, ಅವರ ಮೇಲೂ ಕೂಡ ಹಲ್ಲೆ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಸಿಬ್ಬಂದಿ ಇಂಜುರಿಗೆ ಸಕ್ಕಂಬಾಗಿದ್ದಾರೆ ಮತ್ತು ಇನ್ನೂ ಮೂರು ಜನ ಗಾಯಗೊಂಡವರು ಈಗ ಔಟ್ ಆಫ್ ಡೇಂಜರ್ ಇದ್ದಾರೆ.
ಜೂಮ್ ಮಾಡ್ರಲ್ಲ ಇನ್ನೊಂದ್ ಜರ.
ಈಗಾಗಲೇ ಹೋಗಿ ಆಸ್ಪತ್ರೆಯಲ್ಲಿ ಇದ್ದಾರೆ. ಮತ್ತು ರೈಲ್ವೆ ಬೋರ್ಡ್ ಅವ್ರ ಜೊತೆ ಮಾತಾಡಿದ್ರು, ರೈಲ್ವೆ ಇಲಾಖೆಯವ್ರ ಜೊತೆ. ಏನು ಮೃತರಾಗಿದ್ದಾರೆ ಅವರಿಗೆ ಎಕ್ಸ್ ಗ್ರೇಷಿಯಾ ಅಮೌಂಟ್ ಕೂಡ ರೈಲ್ವೆ ಇಲಾಖೆಯವರು ನೀಡ್ತಾ ಇದ್ದಾರೆ. ಮೃತಪಟ್ಟವರ ಹೆಸರು ದೇವರ್ಷಿ ವರ್ಮಾ ಅಂತ, ಸುಮಾರು 21-22 ವರ್ಷ, ಮೂಲತಃ UP ಅವರು. ಅವರು ಕಾಂಟ್ರಾಕ್ಟ್ ಈ ಹೌಸ್ ಕೀಪಿಂಗ್ ಸ್ಟಾಫ್. ಸೊ ಇವರು ಟಿಟಿ ಅವರ ರಕ್ಷಣೆಗೆ ಬಂದಾಗ ಅವರಿಗೆ ಹಲ್ಲೆ ಆಗಿದೆ. ಒಂದು
ಲೋಗೋ ಕೆಳ ಮಾಡಿ.
ಅಟೆಂಡ್ ಆಗುತ್ತೆ. ಆಮೇಲೆ ಏನು ಇವನು ಹಲ್ಲೆ ಮಾಡಿದ ಅವನ ಪತ್ತೆ ಈಗಾಗಲೇ ನಾವು RPF, GRP ಮತ್ತು ಸ್ಥಳೀಯ ಪೊಲೀಸರಿಂದ ಜಂಟಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಮಂಜು ಸರ್, ನೀವು ಸ್ವಲ್ಪ ಸೈಡ್ ಇಡ್ರನ.
4 ವಿಶೇಷ ತಂಡಗಳು ಆರೋಪಿ ಪತ್ತೆಗೆ ಕಾರ್ಯ ಮಾಡ್ತಾರೆ.
ಸರ್, ಈಗ ವಿಶೇಷವಾಗಿ ಇದೇನು ಎಕ್ಸ್ಪ್ರೆಸ್ ಟ್ರೈನಲ್ಲಿ ಈ ಗೋವಾದಿಂದ ಲೋನಾ ಬರೋ ಈ ಬೆಳಗಾವಿ ರೀಚ್ ಆಗೋ ಮಾರ್ಗದಲ್ಲಿ ಯಾವುದೇ ಸಿಬ್ಬಂದಿಗಳಿರಂಗಿಲ್ಲ ಭದ್ರತೆಗಾಗಿ. ಈ ಹಿಂದೆ ಕೂಡ ಅಲ್ಲಿ ಮತ್ತು ಬರುವಂಥ ಮಾತ್ರೆಗಳನ್ನ ಸೇವಿಸಿ 16 ಜನ ಅಸ್ವಸ್ಥರಾಗಿದ್ದರು ಸರ್, ಸೀರಿಯಸ್ ಆಗಿದ್ದರು. ಅವ್ರು 4 ದಿನದ ನಂತರ ಅವ್ರ ಪ್ರಜ್ಞೆ ಬಂತು. ಯಾಕೆ ಈ ರೀತಿ ಘಟನೆಗಳಾಗ್ತದೆ?
ನೀವು ಹೇಳೋದು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಮತ್ತು ಇನ್ನೊಂದೇನಂತಂದರೆ, ಏನು ನಮ್ಮ GRP police strength ಇದೆ, ಅದರಲ್ಲಿ ಸುಮಾರು 4 ದಶಕಗಳಿಂದ ಸೇಮ್ ಸ್ಟ್ರೆಂತ್ ಇದೆ. ಅದನ್ನು ಹೆಚ್ಚಿಸಲಿಕ್ಕೆ ನಾವು ಈಗಾಗಲೇ ಸುಮಾರು ಪತ್ರ ವ್ಯವಹಾರಗಳನ್ನು ನಾವು ಮಾಡಿದ್ದೀವಿ ರೈಲ್ವೆ ಇಲಾಖೆಯ ಜೊತೆ. ಆ ಒಂದು ಕಾರ್ಯಾಚರಣೆ ನಡೀತಾ ಇದೆ.
ಮೈನಾರ್ ಕೆಳಗಿಡ್ರಿ ಸ್ವಲ್ಪ ಲೋಗೋ.
ಮತ್ತು RPF ಮತ್ತು GRP ಅವ್ರ ಜೊತೆ ಕಂಬೈನ್ಡ್ ಆಗಿ ಏನು ಸಾರ್ವಜನಿಕರ ಸುರಕ್ಷತೆ ಇದೆ ಅದನ್ನು ಬಲಗೊಳಿಸಲು ಎಲ್ಲ ರೀತಿಯ ಕ್ರಮಗಳನ್ನು ನಾವು ಕೈಗೊಳ್ತೀವಿ.
ಈ ಆರೋಪಿ ತಪ್ಪಿಸ್ಕೊಂಡಿದ್ದು ಹೇಗೆ ಸರ್? ಅಂದ್ರೆ ಚಲಿಸ್ತಾ ಇರೋ ಟ್ರೈನಲ್ಲೇ ಕೊಲೆ ಆಗುತ್ತೆ, ಆಮೇಲೆ ಅವ್ನು ತಪ್ಪಿಸ್ಕೊಂಡು ಹೋಗ್ತಾನೆ.
ಇಲ್ಲ, RPF ಪೊಲೀಸ್ ಏನ್ ಮಾಡ್ತಾ ಇದ್ರು? ಟ್ರೈನಲ್ಲಿ ಇದ್ದೇ ಇರ್ತಾರಲ್ಲ ಅವ್ರಂತೆ. ಅವ್ರು ಇನ್ಫಾರ್ಮ್ ಮಾಡ್ಬೋದಾಗಿತ್ತಲ್ಲ ಇವ್ರು ನಾಲ್ಕು ಜನ.
ಈ ಏನು ಈಗ ನಾವು ಹೇಳ್ಬೋದು ಹಿಡಿಬೋದಾಗಿತ್ತು ಅಂತ. ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿದೆ, ಆರೋಪಿ ಅಲ್ಲಿಂದ ತಲೆ ಮರೆಸ್ಕೊಂಡು ಹೋಗಿದ್ದಾನೆ. ಕೆಲವು ಏನು ಐ ವಿಟ್ನೆಸಸ್ ಇದ್ದಾರೆ ಅಥವಾ ಪ್ಯಾಸೆಂಜರ್ಸ್ ಇದ್ದಾರೆ, ಅವನು ಚಲಿಸುವ ಟ್ರೈನಿಂದ ಇಳಿದಿರೋದು ಕೆಲವು ಮಾಹಿತಿಯನ್ನು ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಪತ್ತೆಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಆರೋಪಿ ಬಗ್ಗೆ ಏನೋ ಸುಳಿವು ಸಿಕ್ಕಿದೆ ಸರ್? CCTV footage ಏನಾದ್ರು ಎಲ್ಲಿಂದ ಏನು?
ಕೆಲವು ಮಾಹಿತಿ ದೊರೆತಿದೆ ಮತ್ತು ಆ ಮಾಹಿತಿಗಳ ಆಧಾರದ ಮೇಲೆ ಆದಷ್ಟು ಬೇಗ ಆರೋಪಿಯನ್ನು ಬಂಧಿಸ್ತಾರೆ.
ಆರೋಪಿ ಮೂಲ ಸರ್, ಅವ್ನು ಎಲ್ಲಿಂದ ಎಲ್ಲಿಂದ ಎಲ್ಲಿ ಹೋಗ್ತಾನೆ ಸರ್ ಆರೋಪಿ?
ಟ್ರೈನ್ದಲ್ಲಿ ಕಾಪ್ಸ್ ಇರ್ಬೇಕಲ್ಲ
ಏನು ಅವ್ನ ಮೂಲ ಏನು?
ಮಂಜು,
RPF ಪೊಲೀಸರಲ್ಲಿ ಇರ್ಲಿಲ್ವಾ ಘಟನೆ ಆದಾಗ?
ಇರಲಿಲ್ಲ.
ಟ್ರೈನಲ್ಲಿ ಇರ್ಲಿಲ್ವಾ ಅಂತ ಐಟಮ್ಸ್.
ಹೇಳಿದ್ರೆ ಅವನು.
ಇರಲಿಲ್ಲ.
ಮತ್ತು ಮಾರಕಾಸ್ತ್ರಗಳನ್ನ ತಗೊಂಡು ಹೆಂಗ್ ಬರ್ತಾರೆ ಅಂತ ಸರ್ ಅವರು?
ಸರ್. ಈಗ ಸರ್, ಟ್ರೈನ್ದಲ್ಲಿ police person have to be there. ಇದ್ರ ಈಗ ರೀಸೆಂಟ್ ಯಾವುದು ಟ್ರೈನ್ಸ್ ಅಲ್ಲಿ ಇರ್ತಾ ಇಲ್ಲ. ಇವನ್ ಬೆಳಗಾಂ ಬೆಂಗಳೂರು ಟ್ರೈನ್ ಅಲ್ಲಿ ಇರಲ್ಲ, ಈ ಟ್ರೈನ್ ಅಲ್ಲಿ ಇದ್ದಿಲ್ಲ. ಅಂದ್ರೆ ಸೆಕ್ಯೂರಿಟಿ ಲ್ಯಾಕ್ಸ್ ಆಗಿದೆ, ಫಾರ್ ಗ್ರಾಂಟೆಡ್ ಅಂತಿದೆ.
ಏನಾಗುತ್ತೆ, ಈಗ ನಾವು ಉದಾಹರಣೆ Karnataka ದಲ್ಲಿ ತೊಗೊಂಡ್ರೆ ಅರೌಂಡ್ 1400 ಟ್ರೈನ್ಸ್ ರನ್ ಆಗುತ್ತೆ ಎವ್ರಿ ಡೇ. ನಮ್ಮ ಸಿಬ್ಬಂದಿಯ ಸಂಖ್ಯೆ ಇರೋದು ಅರೌಂಡ್ 830. ಸೊ ಈವನ್ ಒನ್ ಪರ್ಸನ್ ನಾವು ಪ್ರತಿ ಟ್ರೈನಿಗೆ ಹಾಕ್ಲಿಕ್ಕಾಗಲ್ಲ, ಆ ಒಂದು ಇದು ಇರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ನಮ್ಮ ಏನು ಟ್ರೈನ್ಸ್ಗಳಿದೆ ಇನ್ಸಿಡೆಂಟ್ಸ್ಗಳ ಮೇಲೆ ಒಂದು ಅನಾಲಿಸಿಸ್ ಮಾಡಿದ್ದೀವಿ. ಮೂವ್ಮೆಂಟು, ಪ್ಯಾಸೆಂಜರ್ ಮೂವ್ಮೆಂಟ್ಸು, ಕ್ರೈಮು, ಆ ಒಂದು ಹಾಟ್ಸ್ಪಾಟ್ ಅನಾಲಿಸಿಸ್, ಅದ್ರ ಮೇಲ್ಗಡೆ ನಾವು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡ್ತಾ ಇದ್ದೀವಿ. Thank you.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.